ಇವತ್ತು ನೋಡಿ ನಮ್ಮ ಮನೇಲಿ ಕೆಸುವಿನ ಸೊಪ್ಪು. ನಿನ್ನೆ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹಾಲ್ಗಿಣ್ಣ ಮಾಡಿದ್ವಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಎಲೆ ಆಗಿದೆ ನೋಡಿ. ಇದು ಎಲ್ಲ ಯಾವ ಗಿಡಗಳಂತ ಕಮೆಂಟ್ ಮಾಡಿ. ಅರಿಶಿನ ನೋಡಿ, ಇದರದ್ದು ಹತ್ತಿ ಮಾಡಿದ್ದೀನಿ ನಾನು. ಫ್ರೆಂಡ್ಸ್, ನಮ್ಮನೆ ಬುಲ್ಲನ್ನು ನೋಡಿ ಎಲ್ಲಿ ಮಲಗಿದ್ದಾನೆ ಅಂತ. ಮತ್ತು ಫ್ಲೆಕ್ಸ್ ಸೀಡ್ಸ್. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. Welcome to the channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ಹೊಸ ಹೊಸ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಇತ್ತೀಚೆಗಂತ ಬ್ಲಾಗನ್ನೆಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾನೆ ಇಲ್ಲ. 2-3 ದಿನಕ್ಕೊಂದಿನ ಬ್ಲಾಗ್ನ ಹಾಕೋಂಗಾಗಿದೆ. ಗೊತ್ತಿಲ್ಲ, ನಾನು 2024ರಲ್ಲೆಲ್ಲ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. 2025ಲಿ ತುಂಬ ಗ್ಯಾಪ್ ಆಗ್ತಾಯಿದೆ. ಯಾಕೆ ಹಿಂಗಾಗ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತೊಂದು ಏನಂತಂದರೆ ಹೇರ್ ಪ್ಯಾಕ್ಸನ್ನು ಮಾಡ್ತಾಯಿದ್ದೀನಿ. ನಾನು ಪ್ರತಿ ವರ್ಷ ಕೂಡ ಮಾಡ್ಕೊಳ್ತೀನಿ ಹೇರ್ ಪ್ಯಾಕ್ಸನ್ನು. ಮತ್ತು ಹೋದ ವರ್ಷ ಕೂಡ ಹೇರ್ ಪ್ಯಾಕ್ಸನ್ನೆಲ್ಲ ಮಾಡಿದಾಗ ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡಿದ್ದೆ. ತುಂಬ ಒಳ್ಳೆ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಬಂದಿತ್ತು. ಹಾಗೆ ತುಂಬ ಜನ ನಾವು ಕೂಡ ಟ್ರೈ ಮಾಡಿದ್ದೀವಿ ಅಂತೆಲ್ಲ ಹೇಳಿದರು. ಹಾಗೆ ಈ ವರ್ಷವೂ ಕೂಡ ಮಾಡ್ತಾಯಿದ್ದೀನಲ್ಲ. ಮತ್ತು ಇಷ್ಟು ದಿನದಲ್ಲಿ ಮಳೆ ಶುರುವಾಗಿಬಿಟ್ಟಿತ್ತು ನೋಡಿ. ಅಂತೂ ಈ ವರ್ಷ ಹೇರ್ ಪ್ಯಾಕ್ ಮಾಡಲಿಕ್ಕೆ, ಹೇರ್ ಪ್ಯಾಕ್ ಪೌಡ್ರನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ನಾನು ನಿರಾಸೆ ಆಗಿಬಿಟ್ಟಿತ್ತು. ಮತ್ತು ಈಗ ಬಿಸಿಲು ಬಂದಿದೆಯಲ್ಲ, ಒಂದು ವಾರ ಆಯಿತು ಬಿಸಿಲಿದ್ದು. ಮತ್ತು ನಿನ್ನೆಲ್ಲ ನನಗೆ ಮಾಡಲಿಕ್ಕಾಗಲಿಲ್ಲ, ಇವತ್ತು ಫ್ರೀ ಇದ್ದೀನಿ. ಹಾಗಾಗಿ ಅದೊಂದನ್ನು ಕೆಲಸ ಮುಗಿಸ್ಕೊಳ್ಳುವ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವರ್ಷದ ಈ ದಿನ ಮಾಡ್ತಾ ಇರುವಂಥ ಹೇರ್ ಪ್ಯಾಕ್ ಪೌಡ್ರಲ್ಲಿ ಯಾವ ಯಾವ ಹೊಸ ವಸ್ತುಗಳೆಲ್ಲ ಸೇರಿಸ್ತಾ ಇದ್ದೀನಿ ಅನ್ನೋದನ್ನು ನೋಡಿ ಆಯಿತಾ, ಸ್ಕಿಪ್ ಮಾಡ್ದೇನೆ. ಸೊ ಶುರು ಮಾಡೋಣ, let's go. ಈ ಹೇರ್ ಪ್ಯಾಕ್ ಪೌಡ್ರ್ಗಳಿಗೆ ನಾವು ಈ ಥರ ಪೌಡ್ರನ್ನು ಮಾಡಿ ತಲೆ ಕೂದಲನ್ನು ಆರೈಕೆ ಇಟ್ಕೊಳೋದು ಕೂಡ ಅದು ಸೆಕೆಂಡ್ರಿ ಆಗ್ತದೆ. ಫಸ್ಟು ನಾವು ದೇಹದ ಒಳಗೆ ಯಾವ್ಯಾವ ಆಹಾರಗಳನ್ನೆಲ್ಲ ತಗೊಳ್ತೀವಿ ಅದು ಫಸ್ಟ್ ಇಂಪಾರ್ಟೆಂಟ್ ಆಗ್ತದೆ. ಸೊ ಅದರ ಜೊತೆಗೇ ಈ ಥರದೊಂದು ಪೌಡರ್ ಮತ್ತು ಬೇರೆ ಬೇರೆ ರೀತಿಯಾದಂಥ ಕೂದಲಿನ ಆರೈಕೆಗಳೆಲ್ಲ ನಾವು ಎಣ್ಣೆ ಈ ಥರದೊಂದು ಪ್ಯಾಕ್ಸ್ಗಳನ್ನೆಲ್ಲ ಮಾಡ್ತೀವಿ, ಅದು ಸೆಕೆಂಡ್ರಿ ಆಗ್ತದೆ. ಹಾಗೆ ಈಗ ಅದಕ್ಕೆ ಕೆಲವೊಂದಿಷ್ಟು ಗಿಡ ಮೂಲಿಕೆಗಳೆಲ್ಲ ಬೇಕಾಗ್ತವೆ. ಅದನ್ನೆಲ್ಲ ಈಗ ತಗೊಂಡೋಗ್ಲಿಕ್ಕಂತ ತೋಟಕ್ಕೆ ಬಂದಿದ್ದೀನಿ. ಫಸ್ಟ್ ಇವಾಗ ಭೃಂಗರಾಜ್, ದಾಸವಾಳ, ಕಹಿಬೇವು, ಕರಿಬೇವು ಈ ಥರದ್ದೆಲ್ಲ ಬೇಕಾಗ್ತದೆ. ಹಾಗೆ ಎಲ್ಲವನ್ನು ಕೂಡ ಒಟ್ಟು ಮಾಡ್ಕೊಳ್ಬೇಕು. ಹಾಗಾಗಿ ಅದರ ಕೆಲಸದಲ್ಲಿದ್ದೀನಿ. ಏನೇನು ತಗೊಳ್ತೀನಿ ಅನ್ನೋದನ್ನೆಲ್ಲ ನೀವು ಕಂಟಿನ್ಯೂಸ್ ನೋಡ್ತಾ ಹೋಗಿ. ಹಾಗೆ ನಿಮಗೇನಾದರೂ ನಿಮ್ಮ ಮನೆ ಹತ್ತಿರ ಸಿಗೋ ಹಾಗಿದ್ದರೆ ತಗೊಳ್ಳಿ, ಇಲ್ಲಾಂತಂದರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆ ನಮ್ಮದು ಬೇರೆ ಬೇರೆ ಅಂಗಡಿಗಳೆಲ್ಲ ಇರುತ್ತೆ ನೋಡಿ, ಅದರಲ್ಲೆಲ್ಲ ಡ್ರೈ ಆಗಿರುವಂಥ ಪ್ಯಾಕ್ಗಳು ಸಿಗ್ತದೆ. ಇನ್ನು ಪೌಡ್ರು ಕೂಡ ಸಿಗ್ತದೆ, ಅದನ್ನು ಕೂಡ ಮಾಡ್ಬೋದು. ಅದರಲ್ಲಿ ನಾನು ಮಾಡ್ತಿರೋದೆಲ್ಲ ನ್ಯಾಚುರಲ್, ನಮ್ಮನೆ ತೋಟದಲ್ಲಿರುವಂಥದ್ದು, ನಮ್ಮ ಮನೆ ಹತ್ತಿರ ಇರುವಂಥದ್ದು, ಕೈ ತೋಟದಲ್ಲಿರುವಂಥದ್ದನ್ನೇ ಮಾಡ್ತಾ ಇರೋದು.
ಸೊ ಸಿಂಪಲ್ಲಾಗಿರುವಂಥದ್ದು, ಯಾರು ಬೇಕಿದ್ರೂ ಮಾಡ್ಕೊಳ್ಬೋದು. ಹಾಗೆ ನೋಡೋಣ ಬನ್ನಿ. ಫಸ್ಟಲ್ಲಿ ನಾನು ತಗೊಳ್ತಾ ಇರೋದು ಭೃಂಗರಾಜ್. ನೋಡಿ, ಭೃಂಗರಾಜ್ ಪ್ಲ್ಯಾಂಟ್ಸನ್ನು ಹುಡುಕ್ತಾ ಇದ್ದೀನಿ, ತೋಟದಲ್ಲೆಲ್ಲ ಉಂಟು. ಇದು ಕೂಡ ಒಂದು ಕೂದಲಿನ ಆರೈಕೆಗೆ ಅತ್ಯುತ್ತಮ ಸಹಾಯ ಮಾಡುತ್ತೆ ಈ ಪ್ಲ್ಯಾಂಟ್. ಹಾಗಾಗಿ
ಸೊ ನಾನು ಮಾಡ್ತಾ ಇರುವಂಥ ಹೇರ್ ಪ್ಯಾಕ್ ಪೌಡ್ರ್ಗಳಿಗೆ ಒಂದು 25ರಿಂದ 30 ಆಗುವಷ್ಟು ವಸ್ತುಗಳೆಲ್ಲ ಬೇಕಾಗ್ತದೆ. ಅದಕ್ಕೆ ಮೊದಲೇ ನಾನು ಗಿಡಮೂಲಿಕೆಗಳನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಕೊಳ್ತಾ ಇದ್ದೀನಿ. ಇನ್ನು ಬಾಕಿ ಎಲ್ಲನೂ ಡ್ರೈ ಆಗಿರುವಂಥದ್ದನ್ನೇ ಬಳಸ್ತಾ ಇರೋದು. ಸೊ ಮೊದಲಿಗೆ ನಾನು ಒಂದೆಲಗವನ್ನು ಬೇರು ಸಮೇತ, ಬೇರು ಮತ್ತು ಎಲೆ, ಅದರ ಕಾಂಡ ಹೀಗೆ ಎಲ್ಲವನ್ನು ಕೂಡ ತಗೊಂಡಿದ್ದೀನಿ. ಅದಾದಮೇಲೆ ದಾಸವಾಳದ ಎಲೆಗಳು, ದಾಸವಾಳದ ಹೂಗಳು, ಹಾಗೆಯೇ ಇನ್ನು ಸುಮಾರಷ್ಟೆಲ್ಲ ಸೇರಿಸಿದ್ದೀನಿ. ಯಾವುದೆಲ್ಲ ಸೇರಿಸಿದ್ದೀನಿ ಅನ್ನೋದನ್ನೆಲ್ಲ ನೀವು ವಿಡಿಯೋವನ್ನು ಕಂಪ್ಲೀಟಾಗಿಯೇ ನೋಡಬೇಕಾಗ್ತದೆ. ಒಂದೆಲಗಾದಮೇಲೆ ದಾಸವಾಳದ ಎಲೆಗಳನ್ನ ಮತ್ತು ಹೂಗಳನ್ನೂ ಕೂಡ ಒಣಗಿಸಿದ್ದೀನಿ. ಅದಾದಮೇಲೆ ಕಹಿ ಬೇವು, ಕರಿಬೇವು, ಗರಿಕೆ ಹುಲ್ಲು. ಸೊ ನಾವು ದೇವರಿಗೆಲ್ಲ ಅರ್ಪಿಸ್ತೇವೆ, ಗಣೇಶನಿಗೆ ತುಂಬ ಪ್ರಿಯ ನೋಡಿ ಗರಿಕೆ ಹುಲ್ಲು. ಅದನ್ನು ಬೇರು ಸಮೇತನೇ ತಗೊಂಡು ಒಣಗಿಸಿದ್ದೀನಿ. ಅದಾದಮೇಲೆ ಲಿಂಬೆ ಹಣ್ಣಿನ ಎಲೆಗಳು, ಅದಾದಮೇಲೆ ನುಗ್ಗೆ ಸೊಪ್ಪು, ಆಮೇಲೆ ಭೃಂಗರಾಜ್, ಇದಿಷ್ಟನ್ನು ಒಣಗಿಸಿದ್ದೀನಿ.
ಇವತ್ತು ನೋಡಿ ನಮ್ಮ ಮನೇಲಿ ಕೆಸುವಿನ ಸೊಪ್ಪು ಹಲಸಿನ ಬೇಳೆ ಹಾಕಿ ಮಾಡ್ತಾಯಿದ್ರು ನೋಡಿ. ಹಲಸಿನ ಬೇಳೆ ಮತ್ತು ಕೆಸುವಿನ ಸೊಪ್ಪನ್ನು ಕೊಚ್ಚಿ ಬೇಯಿಸಬೇಕು.
ಇದೆಲ್ಲ ನೋಡಿ ಕೆಸರಿನ ಸೊಪ್ಪು ಹಾಕೋಕ್ಕೆ ಈಗಿಲ್ಲಿ ಬೆಳ್ಳುಳ್ಳಿ ಜೊತೆ ಇರೋದು, ಆಮೇಲೆ ಹಸಿ ಆಮೇಲೆ ಇದೇ ಸಣ್ಣ ಮೆಣಸು
ಇದು ಮೆಣಸಾಕಿ ಕುಟ್ಟಿದೆ.
ಯಾವ್ದಕ್ಕೆ ಇದಕ್ಕೆ
ಹಾಂ,
ರಾಶಿ ಹಾಕ್ಬೇಕು. ಇದು ಬೇಡ, ಈ ಮೆಣಸು ಹಾಕೋದು ಬೇಡ, ಸಣ್ಣ ಮೆಣಸು ಒಂದೇ ಹಾಕಿದ್ರೆ ಸಾಕು. ಆಮೇಲೆ ಈರುಳ್ಳಿ, ಇದು ಮುರ್ಲಣ್ಣಿನ ಸಿಪ್ಪೆ, ಮತ್ತು ತೆಂಗಿನಕಾಯಿ, ಉಪ್ಪು.
ಉಪ್ಪು ಹಾಕಿದೆ.
ಉಪ್ಪು ಹಾಕಾಗದೆಯಾ?
ಹಾಂ.
ಇದಿಷ್ಟನ್ನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಕೆಸರಿನ ಸೊಪ್ಪಿಗೆ. ನೋಡಿ ಎಲ್ಲ ತಯಾರಾಗ್ತಾ ಇದೆ. ನಿನ್ನೆ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹಾಲು ಗಿಣ್ಣ ಮಾಡಿದ್ವಿ, ಖಾಲಿ ಆಗ್ತಾ ಬಂತು. ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ದನ ಕರು ಹಾಕಿದೆಯಾ, ನಮ್ಮ ಮನೆಗೆ ಗಿಣ್ಣದ ಹಾಲನ್ನು ಕಳಿಸ್ಕೊಟ್ಟಿದ್ರು. ಸೊ ಗಿಣ್ಣ ಮಾಡಿದ್ವಿ ನೋಡಿ. ಯಾರ್ಯಾರಿಗೆ ಹಾಲು ಗಿಣ್ಣ ಇಷ್ಟ ಅಂತ ಕಮೆಂಟ್ ಮಾಡಿ ಆಯಿತಾ. ನೋಡಿ ತೆಂಗಿನಕಾಯಿ ಹಾಕಿ ಮಾಡಿರೋದು ಸೂಪರಾಗಿರುತ್ತೆ ದೋಸೆ ಜೊತೆ ಎಲ್ಲ ತಿನ್ನಲಿಕ್ಕೆ. ಇಲ್ಲ ನೋಡಿ ಈಗ ಹೀಗಿದೆ ಅಂತ. ಅಲ್ಲೊಂದು ಕಪ್ಪು ಮೋಡ ಹಂಗೆ ಹೋಗ್ತಾ ಇದೆ. ಇಲ್ಲಿ ನಮ್ಮನೆ ಹತ್ರ ಫುಲ್ ಬಿಸಿಲಿದೆ, ಆ ಕಡೆಗೆ ಹಂಗೆ ಹೋಗ್ತಾ ಇದೆ ನೋಡಿ ಕಪ್ಪು ಮೋಡ. ನೋಡಿ ಇಲ್ಲೆಲ್ಲ ಅರಿಶಿನ ಓಣಿ ಇದು. ಇಲ್ಲೆಲ್ಲ ದೊಡ್ಡ ದೊಡ್ಡ ಎಲೆ ಆಗಿದೆ ನೋಡಿ. ಇದು ಎಲ್ಲ ಯಾವ ಗಿಡಗಳಂತ ಕಮೆಂಟ್ ಮಾಡಿ. ಅರಿಶಿಣ ಅಲ್ಲ, ಅರಿಶಿಣದ ಥರನೇ ಗಡ್ಡೆ ಆಗ್ತದೆ ಇದಕ್ಕೆ. ಯಾವುದೇ ಇರ್ಬೋದು ಅಂತ ಕಮೆಂಟ್ ಮಾಡಿ ಆಯಿತಾ. ನೋಡಿ ಈ ಥರ ಆಗಿದೆ ಇದು. ಇಲ್ಲೆಲ್ಲ ತುಂಬ ಉಂಟು ನೋಡಿ. ಇದೆಲ್ಲ ಯಾವ ಗಡ್ಡೆಯ ಗಿಡಗಳು, ಇದರಿಂದ ಏನು ಯೂಸ್ ಅನ್ನೋದನ್ನು ಕಮೆಂಟ್ ಮಾಡಿ. ತುಂಬ ಉಂಟು ಇಲ್ಲೆಲ್ಲ. ಈಗ ಪೈನಾಪಲನ್ನು ತಗೊಂಡು ಬಂದೆ ನಾನು. 2 ಹಣ್ಣು ಸಿಕ್ತು ನೋಡಿ, ಚೆನ್ನಾಗಿದೆ. ಸಿಂಗಾರಿ ಹತ್ರನೇ ಇತ್ತ ಇದು. ಇಲ್ಲಿ ನೋಡಿ, ಇಲ್ಲೊಂದು ಹುಳ ಕಚ್ತಾ ಉಂಟು. ಇದು ಕಚ್ಚಿದ್ರಂತೂ ತುಂಬ ನೋವಾಗ್ತದೆ. ಎಂಥದ್ದು ಇದು ಅಂತ ಕಮೆಂಟ್ ಮಾಡಿ. ಇದು ನೊಣಗಳ ಪ್ರಭೇದಕ್ಕೆ ಸೇರಿರುವಂಥದ್ದು. ಹೆಂಗೆ ಕಚ್ತಾ ಇದೆ ನೋಡಿ. ನೊಣ ಅಲ್ಲ, ಆದರೆ ಇದು ತುಂಬ ನೋವಾಗ್ತದೆ ಕಚ್ಚಿದರೆ. ನೋಡಿ ಇದರದ್ದು ಹತ್ಯೆ ಮಾಡಿದ್ದೀನಿ ನಾನು, ಅದು ಸ್ವಲ್ಪ ಜೀವ ಉಂಟು.
ನೋಡಿ, ಭಾರಿ ನೋವಾಗ್ತದೆ ಇದು ಕಚ್ಚಿದ್ರೆ ಮಾತ್ರ. ನೋಡಿ ಹೇಗೆ ಕೆಲಸ ಮಾಡ್ತದೆ ಅಂತ. ಎರಡು ಹಣ್ಣನ್ನು ಕೊಯ್ದೆ ಈ ವಾರದಲ್ಲಿ, ಎರಡು ಪೈನಾಪಲ್ ಸಿಕ್ತು. ಹಣ್ಣಾಗಬೇಕಿದು ಇನ್ನು, ಗಿಡದಿಂದ ತೆಗೆದಿದ್ದೀನಿ ನೋಡಿ, ಚೆನ್ನಾಗಿದೆ ಫ್ರೆಶ್ ಆಗಿ. ನೋಡಿ ಫ್ರೆಂಡ್ಸ್, ಹೇರ್ ಪ್ಯಾಕ್ಸ್ಗೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡಬೇಕು. ಸೊ ಇದು ಅವತ್ತು ಬಿಸಿಲಲ್ಲೇ ಒಣಗಿಸಿರೋದು, ಮತ್ತು ಇದಕ್ಕೆ ನಾನು ವೀಳ್ಯದೆಲೆಗಳನ್ನ ಸೇರಿಸಿ ಒಣಗಿಸ್ಕೊಂಡಿದ್ದೀನಿ. ಇದನ್ನು ತೋರಿಸಿಲ್ಲಾಗಿದೆ ನಿಮಗೆ, ಹಾಗಾಗಿ ಇದೊಂದನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಎಲ್ಲನೂ ಕೂಡ ಚೆನ್ನಾಗಿ ಈ ಥರ ಪುಡಿ ಪುಡಿ ಥರ ಮಾಡಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಅದು ಈ ಥರ ಮಾಡಿದರೆ ಅದು ಪುಡಿ ಆಗಬೇಕು. ಸ್ವಲ್ಪ ಗರಂ ಗರಂ ಇದ್ದರೆ ಒಳ್ಳೆಯದಾಗ್ತದೆ ಮತ್ತು ಚೆಂದ ಪೌಡ್ರ್ ಆಗ್ತದೆ. ಆಮೇಲೆ ಇಲ್ಲಿ ಮತ್ತೆ ಇದಿಷ್ಟು ಇಂಗ್ರೀಡಿಯೆಂಟ್ಸನ್ನು ತಗೊಂಡಿದ್ದೀನಿ. ಸೊ ಇದರಲ್ಲಿ ಅಂಟ್ವಾಳಕಾಯಿ, ರೀಟಾ ಅಂತ ಹೇಳ್ತಾರೆ ನೋಡಿ, ಸೀಡನ್ನು ತೆಕ್ಕೊಳ್ಬೇಕು. ಹಾಗೆ ನನಗಿದು ನಮ್ಮ ಮನೆ ಹತ್ರ ಸಿಗಲಿಲ್ಲ. ನಾನು ಇದನ್ನೆಲ್ಲ ಕೆಲವೊಂದನ್ನೆಲ್ಲ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಕೂಡ ಡ್ರೈ ಆಗಿಯೇ ತರಿಸ್ಕೊಂಡಿದ್ದೀನಿ. ರೀಟಾ, ಆಮ್ಲ ಮತ್ತು ಶಿಕಕಾಯಿ ಮತ್ತು ಫ್ಲೆಕ್ಸ್ ಸೀಡ್ಸನ್ನು ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದೀನಿ. ಬಾಕಿ ಎಲ್ಲವೂ ಕೂಡ ನಾನು ಮನೆಯಲ್ಲೇ ತಯಾರು ಮಾಡಿರೋದು. ಸೊ ಇದು ರೀಟಾ ಮತ್ತು ಶಿಕಕಾಯಿದು ಸೀಡ್ಸನ್ನು ತಗೊಳ್ಬೇಕು. ಬಾಕಿ ಎಲ್ಲನೂ ಕೂಡ ಹಾಗೇ ಹಾಕೋದು. ರೀಟಾ, ಆಮೇಲೆ ಆನಿಯನ್ ಸಿಪ್ಪೆ ಇದು, ಆಮೇಲೆ ಶಿಕಕಾಯಿ, ಲವಂಗ ಸ್ವಲ್ಪ ಮತ್ತು ಟೀ ಪುಡಿ. ಟೀ ಪುಡಿಯನ್ನು ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂತಂದರೆ ಮೆಹಂದಿ ಸೊಪ್ಪು ಏನಿರುತ್ತೆ ನೋಡಿ, ಅದನ್ನು ಹೇರ್ಸ್ಗೆ ಬಳಸ್ತಾರೆ. ಸೊ ನನ್ನ ಹತ್ರ ಅದು ಸಿಗಲಿಲ್ಲ, ಹಾಗಾಗಿ ಅದರ ಬದಲಿಗೆ ನಾನು ಟೀ ಪುಡಿಯನ್ನು ಸೇರಿಸಿದ್ದೀನಿ. ಲವಂಗ ಕೂಡ ಹೇರ್ ಕೇರ್ಗೆ ತುಂಬಾ ಒಳ್ಳೆಯದು. ಹಾಗೆ ಆಮ್ಲ, ಡ್ರೈ ಆಮ್ಲ, ಆಮೇಲೆ ಇದು ತುಳಸಿಯ ಬೀಜ ನೋಡಿ, ಆಮೇಲೆ ಇದು ಫ್ಲೆಕ್ಸ್ ಸೀಡ್ಸ್. ಸೊ ಇದರದ್ದು ಕೆಲವೊಂದು ಜೆಲ್ ರೀತಿಯೆಲ್ಲ ಮಾಡಿ ಯೂಸ್ ಮಾಡ್ತೇವೆ. ಹಾಗೆ ಇದನ್ನು ಪೌಡ್ರ್ ಕೂಡ ಮಾಡಿ ನಾವು ಯೂಸ್ ಮಾಡ್ಬೋದು. ಆಮೇಲೆ ಮೆಂತೆಕಾಳು, ಇದಿಷ್ಟನ್ನು ಸೇರಿಸಿದ್ದೀನಿ. ಇನ್ನೂ ಅಡಿಷ್ನಲ್ ಆಗಿ ಯಾವುದಾದ್ರೂ ಸೇರಿಸೋ ಹಾಗಿದ್ದರೆ ನನಗೆ ಕಾಮೆಂಟಾಗಿ ತಿಳಿಸಿ. ಹಾಗೆಯೇ ಇದಕ್ಕೆ ನಾವು ಅಡಿಷ್ನಲ್ ಆಗಿ ಒಣ ಕೊಬ್ಬರಿಯನ್ನು ಹಾಕ್ಬೋದು. ಅದು ಬಿಟ್ಟರೆ ನನಗೆ ಮತ್ತೆ ಯಾವುದು ಕೂಡ ಹೊಳೀತಾ ಇಲ್ಲ ಈಗ ಸದ್ಯಕ್ಕೆ. ಯಾವುದಾದ್ರು ಇದ್ದರೆ ನೀವು ಕೂಡ ನನಗೆ ತಿಳಿಸಿ. ಹಾಗೆ ಇವೆಲ್ಲವನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಪೌಡರ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಇರುವಂಥ ಈ 10ರಿಂದ 12 ಗಿಡಮೂಲಿಕೆಗಳಿಗೆ ನಾನಿವಾಗ ಈರುಳ್ಳಿ ಸಿಪ್ಪೆ, ನೆಕ್ಸ್ಟು ಶಿಕಕಾಯಿ ಒಣಗಿರುವಂಥದ್ದು 1 ಕಪ್ ಆಗುವಷ್ಟು, ಆಮೇಲೆ 1 ಕಪ್ ಆಗುವಷ್ಟು ಅಂಟ್ವಾಳಕಾಯಿ ಸೀಡ್ಲೆಸ್, ನೆಕ್ಸ್ಟು ಡ್ರೈ ಆಮ್ಲ. ಇದೆಲ್ಲನೂ ಕೂಡ ಆನ್ಲೈನಲ್ಲಿ ತರಿಸಿದ್ದು. ನಾನು ಲಿಂಕ್ಗಳು ನಿಮಗೆ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಟೀ ಪುಡಿ ಮತ್ತು ಲವಂಗ ಮತ್ತು ಮೆಂತೆಕಾಳು ಮತ್ತು ಫ್ಲೆಕ್ಸ್ ಸೀಡ್ಸ್,
ಮತ್ತು ತುಳಸಿ ಬೀಜ ನೋಡಿ ಇಷ್ಟನ್ನು ಸೇರಿಸಿದ್ದೀನಿ. ನಿಮಗೆ ಬೇಕಿದ್ದರೆ ಇದಕ್ಕೆ ಮೆಹಂದಿ ಸೊಪ್ಪು, ಆಮೇಲೆ ಒಣ ಕೊಬ್ಬರಿಯನ್ನು ಹಾಕಿ ಪೌಡ್ರ್ ಮಾಡ್ಬೋದು. ಸೊ ನಾನು ಸೇರಿಸ್ತಾ ಇರುವಂಥ ಇದಿಷ್ಟು. ಯಾವುದಾದ್ರೂ ಇನ್ನೂ ಆ್ಯಡ್ ಮಾಡಿಕೊಳ್ಳೋ ರೀತಿಯಲ್ಲಿ ಇದ್ದರೆ ನನಗೆ ಕಾಮೆಂಟಾಗಿ ತಿಳಿಸಿ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲೇ ಚೆನ್ನಾಗಿ ಪೌಡ್ರ್ ಮಾಡೋಣ.
ಫ್ರೆಂಡ್ಸ್, ನಮ್ಮನೆ ಬುಲ್ಲನ್ನು ನೋಡಿ ಎಲ್ಲಿ ಮಲಗಿದ್ದಾನೆ ಅಂತ ನೋಡಿ, ಇವನು ಮಲಗಿರುವಂಥದ್ದು ನೋಡಿದ್ರ. ಇವನು ನಮ್ಮನೆ ಬುಲ್ಲನ ಅಂತ ನಿಮಗೆ ಗುರ್ತು ಸಿಗ್ತದೆ ನೋಡಿ. ಇವನ ಮುಖ ಮುಸುಡು ಎಂತಾಗದೆ ಅಂತ ನೋಡಿ. ಇನ್ನೊಂದು ಬೆಕ್ಕಿನ ಜೊತೆ ಕುಸ್ತಿ ಮಾಡೋಕೆ ಹೋಗಿ ಇವನು ಮುಸುಡು ಅನ್ನೋದು ಪಂಚರ್ ಮಾಡಿ ಇಟ್ಟಿದೆ ಆಯಿತಾ. ಇನ್ನೊಂದು ಮಾಡಬೇಕು. ನಮ್ಮನೆ ಬುಲ್ಲ ಬಿಡಿ, ಅವನೇನಿದ್ರು ಮೀನು ಬಂದಾಗೆಲ್ಲ ನನ್ನ ಜೊತೆ ಒಳ್ಳೆ ಫೈಟ್ ಮಾಡ್ತಾನೆ ಆಯಿತಾ. ಬೇರೆಯವ್ರ ಮನೆ ಬೆಕ್ಕು ಬಂತು ಅಂತಂದರೆ ಇವನು ಹೆದರ್ಕೊಂಡು ಹಿಂಗೆ ಆ ಬೆಕ್ಕನ ಹತ್ರ ಕಚ್ಚಿಸ್ಕೊ ಬರೋದು ನೋಡಿ. ಮುಖ ಫುಲ್ ಸ್ಕ್ರ್ಯಾಚ್ ಮಾಡಿಟ್ಟದೆ ಬಂದು ಆ ಬೆಕ್ಕು ನೋಡಿ. ಈಗ ಅವನು ಮಲ್ಗೋರೋದು, ಅವನಿಗೆ ಚಳಿ ಆಗ್ತಾ ಉಂಟಿರಬೇಕು, ಅದಕ್ಕೆ ಹಿಂಗೆ ಮಲ್ಗನೆ.
ಆ್ಯಂಡ್ ಫ್ರೆಂಡ್ಸ್, ಲಾಸ್ಟಲ್ಲಿ ಇನ್ನೊಂದನ್ನು ಸೇರಿಸುವ ಅಂತ ಅಂದ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ವೈಟ್ ರೈಸನ್ನು ನೋಡಿ ಈ ರೀತಿ ಅಕ್ಕಿಯನ್ನು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಕೊನೆಗೆ ಪೌಡ್ರನ್ನು ಮಾಡಿದ್ದೀನಿ ನುಣ್ಣಗೆ. ಹಾಗೆ ನೋಡಿ ಚಂದ ಪೌಡರಾಗಿದೆ ಇದು. ನೋಡಿ ಈ ಥರ ಹೋಗಿದೆ. ಇದನ್ನು ನಾವು ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಇಟ್ಟುಕೊಂಡು ಹೇರ್ ಪ್ಯಾಕಾಗಿ ಬಳಸ್ತಾ ಬರ್ಬೋದು. ಇನ್ನು ಆಯಿಲಿಗೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದಕ್ಕೂ ಕೂಡ ಆ ಥರನೂ ಕೂಡ ಯೂಸ್ ಮಾಡ್ಬೋದು. ಇದನ್ನೊಂದು ಚೆನ್ನಾಗಿರುವಂಥ ಕಂಟೈನರ್ನಲ್ಲಿ ಇಟ್ಕೊಳ್ಬೇಕು. ಸೊ ನೋಡಿ, ಇದು ಒಂದು ಸ್ಟ್ರಾಂಗ್ ಆಗಿರುವಂಥ ಹೇರ್ ಪ್ಯಾಕ್ಸ್ ಅಂತಲೇ ಹೇಳ್ಬೋದು. ಕೂದಲು ಉದುರುವಿಕೆಗಾಗಿರ್ಬೋದು, ಇನ್ನು ಕೂದಲು ಉದ್ದಕ್ಕೆ ಬೆಳೆಸ್ಕೊಳ್ಬೇಕು ಅನ್ನೋರಿಗೆಲ್ಲ ಇರುತ್ತೆ ನೋಡಿ. ಹಾಗೆ ಇದು ತುಂಬ ಈಸಿ ಟಿಪ್ಸ್ ಅಂತಲೇ ಹೇಳ್ಬೋದು ಹೇರ್ಗೆ. ಸೊ ಇದನ್ನು ನಾನು ತುಂಬ ವರ್ಷಗಳಿಂದನೂ ಮೇಂಟೈನ್ ಮಾಡ್ಕೊಳ್ತಾ ಬಂದಿದ್ದೇನೆ. ಹಾಗಾಗಿ ನಿಮಗೂ ಕೂಡ ಈ ಸೀಕ್ರೆಟನ್ನು ಶೇರ್ ಮಾಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ತುಂಬ ಸಿಂಪಲ್ ಆಗಿರುವಂಥದ್ದು ಮತ್ತು ಈಸಿ ಕೆಲಸ. ಸೊ ಏನು ತುಂಬ ಏನು ರಿಸ್ಕ್ ಅನ್ನೋದೆಲ್ಲ ಇಲ್ಲ. ಹಾಗೆಯೇ ಸ್ವಲ್ಪ ಒಂದು 10-15 ನಿಮಿಷ ಸ್ವಲ್ಪ ಟೈಮ್ ಕೊಟ್ಟು ನಾವು ಈ ಹೇರ್ ಪ್ಯಾಕ್ಸನ್ನು ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುವಂಥ ಕೂದಲಿನ ಆರೈಕೆಯನ್ನು ಮಾಡ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಸೊ ಇಷ್ಟವಾಗಿದ್ದರೆ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.